ಸಮಾವೇಶಕ್ಕೆ, ಏಕತಾ ಸಮಾವೇಶಕ್ಕೆ ನಾವೇನು ಮಾಡಿದೀವಿ ಅಂತಂದ್ರೆ ಅಂಗೈ ಒಳಗಿನ ಲಿಂಗದ ಚಿತ್ರವನ್ನ ಪ್ರಕಟ ಮಾಡಿದ್ದೇವೆ. ಅಂಗೈ ಒಳಗಿನ ಲಿಂಗದ ಚಿತ್ರವನ್ನ ಯಾವ ಕಾರಣಕ್ಕಾಗಿ ಪ್ರಕಟ ಮಾಡಿದ್ದೇವೆ ಅಂತಂದ್ರೆ, ಇದು ಲಿಂಗ ಪಂಚಪೀಠದ ಶಿವಾಚಾರ್ಯರ ಕೈಯಲ್ಲಿ, ಪೀಠಾಚಾರ್ಯರ ಕೈಯಲ್ಲೂ ಅದೇ ಇದೆ, ಬಸವಾದಿ ಶರಣರ ತತ್ವ ಹೇಳ್ತಕ್ಕಂಥವರ ಕೈಯಲ್ಲೂ ಕೂಡ ಅದೇ ಇದೆ. ಇನ್ನೂ ಬೇರೆ ಬೇರೆ ಸಂಪ್ರದಾಯಗಳನ್ನ, ಅದ್ವೈತ ಸಂಪ್ರದಾಯವನ್ನು ಹೇಳುವ ಸಿದ್ಧಾರೂಢರ, ಶಿವಾನಂದರ ಇತ್ಯಾದಿ ಸಂಪ್ರದಾಯಸ್ಥರ ಕೈಯಲ್ಲಿನೂ ಕೂಡ ಲಿಂಗ ಇದೆ. ಇದು ತತ್ವ ಅಂತಕ್ಕಂತಹ ಆಧಾರವಾಗಿ ಇಟ್ಟುಕೊಂಡು ಇದನ್ನ ಮಾತ್ರ ನಾವು ಹೇಳುವಂತ ಪ್ರಯತ್ನವನ್ನ ಮಾಡಿದ್ದೇವೆ. ನಿನ್ನಿನ ದಿವಸ ಒಬ್ಬರಾಗ್ಲೇ ಸುದ್ದಿ ಕೊಟ್ಟೇ ಬಿಟ್ರು, ನಾವ್ ಏನ್ ಮಾಡ್ತೀವೋ ಅದನ್ನ ಕಾಪಿ ಹೊಡೆದು ಬಿಡ್ತಾರೆ. ಆಗಿಂದಾಗ ನಾವ್ ಇಲ್ಲಿ ಏನೇನ್ ನಿರ್ಧಾರಗಳನ್ನ ತೆಗೆದುಕೊಳ್ತೀವೋ ಅದನ್ನ ಕಾಪಿ ಹೊಡಿತಾರೆ. ಏನ್ ಮಾಡ್ತಾರೆ, ಈ ಸಿಂಬಾಲ್ ಅನ್ನ ನಾವು ಲಿಂಗಾಯತ ಧರ್ಮಕ್ಕೆ ಇಟ್ಕೊಳ್ತೇವೆ ಅನ್ನುವಂತ ಮಾತು. ಆಗ್ಲೇ ಬಸವಣ್ಣನ ಕೈಯೇ ಬಿಟ್ಟು ಬಿಟ್ರು ಅವ್ರು, ಒಂದ ಹೊಡೆತಕ್ಕೆ ಕೈ ಬಿಟ್ಟು ಬಿಡ್ತಾರ. ಅಂದ್ರೆ ನಮ್ಮದು ಯಾವ್ದು ಚಲೋ ಅನಿಸ್ತೈತೆ ಅದನ್ನ ಆಗ್ಲೇ ಎಮರ್ಜೆನ್ಸಿ ಕಾಪಿ ಹೊಡೆದ ಬಿಡ್ತಾರ. ಈ ಕಾಪಿ ಹೊಡೆದು ಪಾಸ್ ಆಗುವ ಕೆಲಸವನ್ನ ನೀವ್ಯಾರು ಮಾಡಬಾರ್ದು ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ಇನ್ನೂ ಒಂದು ಪೇಪರ್ನಲ್ಲಿ ಒಂದು ಸುದ್ದಿ ಬಂದಿದೆ, ಅದು ಕೂಡ ಪ್ರಮುಖ ಪತ್ರಿಕೆ. ಆ ಪತ್ರಿಕೆಯಲ್ಲಿ ಏನು ಬಂದಿದೆ ಅಂದ್ರೆ, ಶೀಘ್ರದಲ್ಲಿ ವೀರಶೈವ ಮಹಾ ಲಿಂಗಾಯತ ಮಹಾಸಭೆ ಇಬ್ಬಾಗ ಆಗುತ್ತದೆ ಅಂತಕ್ಕಂತಹ ಮಾತನ್ನ ಅಲ್ಲಿ ತಾವು ಯಾರೋ ಹೇಳಿರ್ತ ಬರೆದಿರ್ತಕ್ಕಂಥದ್ದನ್ನ ನಾನು ನೋಡಿದೆ. ಮಾನ್ಯರೇ, ಒಂದು ನೂರ ಇಪ್ಪತ್ತು ಎರಡು ವರ್ಷಗಳ ಹಿಂದೆ ಹುಟ್ಟಿರ್ತಕ್ಕಂಥ ಅಖಿಲ ಭಾರತ ವೀರಶೈವ ಮಹಾಸಭೆ, ಅದನ್ನು ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಪೂಜ್ಯ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು. ಆದ್ರೆ ಆ ಸ್ಥಾಪನೆಯ ಕಾರ್ಯದಲ್ಲಿ ಏನು ಈಗ ಒಳಪಂಗಡಂತದವ ಎಲ್ಲ ಒಳಪಂಗಡಗಳ ಮುಖಂಡರು ಅವತ್ತಿನ ದಿವಸ ಒಂದಾಗಿ ತೆಗೆದುಕೊಂಡಿರ್ತ ಮಾಡಿರ್ತಕ್ಕಂಥ ಸಂಸ್ಥೆ ಅದು ಅಂತಕ್ಕಂಥದ್ದು ತಮ್ಮ ಅರಿವಿಗೆ ಇರಲಿ. ಆ ಸಂ ಆ ಒಂದು ಸಂಸ್ಥೆಯನ್ನು ಒಡಿಬೇಕನ್ನುವಂತಹ ಒಂದು ಹುನ್ನಾರ ನಿಮ್ಮದು ಯಾಕೆ? ನೀವು ಸಂಸ್ಥೆಯನ್ನ ಕಟ್ಟೋದಾದ್ರೆ ಕಟ್ಟಿಕೊಳ್ಳಿ, ಅದಕ್ಕಿಂತ ಬಹಳ ಎತ್ತರದ ಮಟ್ಟದಲ್ಲಿ ಬೆಳೆಸಿಕೊಳ್ಳಿ. ಆದ್ರೆ ಅದನ್ನು ಒಡಿಬೇಕು ಅನ್ನುವಂಥ ಹುಚ್ಚು ಸಾಹಸವನ್ನ ಮಾಡಿದ್ರೆ ನಡೆಯೋದಿಲ್ಲ. ಕಾರಣ ಏನು? ಅಲ್ಲಿ ಭೀಷ್ಮರಂತಹ, ನಮ್ಮ ಸಮಾಜದ ಭೀಷ್ಮಾಚಾರ್ಯರಂತಹ ಒಬ್ಬ ಮಹಾನ್ ವ್ಯಕ್ತಿ ಇದ್ದಾರೆ, ಶಾಮನೂರು ಶಿವಶಂಕರಪ್ಪನವರು. ಶಾಮನೂರು ಶಿವಶಂಕರಪ್ಪನವರನ್ನ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಎಂದೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಹಾಪುಣ್ಯಾತ್ಮ ಅವರು. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನೀವೇನು ಇವತ್ತು ಕೆಲವು ಜನ ಉಳ್ಕೊಂಡಿರಿ, ನಿಮ್ಮವರು ಅವತ್ತಿನ ದಿವಸ ಎಂಟು ಜನ ರಾಜ್ಯದ ಸಚಿವರಿದ್ರು. ಅವತ್ತಿನ ದಿವಸ ಬಹಳ ದೊಡ್ಡ ದೊಡ್ಡ ಸ್ವಾಮಿಗಳಿದ್ರು, ಪಾಪ ಅವ್ರು ಆಕಸ್ಮಿಕ ಲಿಂಗದೊಳಗಾಗ್ಬಿಟ್ರು, ಇವ್ರು ಕೆಲವು ಜನ ಹೊರಗೆ ಹೋಗ್ಬಿಟ್ರು. ಆದ್ರ ಅಂತಿಂತವರಿಂದನೇ ಪ್ರತ್ಯೇಕ ಧರ್ಮ ಸ್ಥಾಪನೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ನೀವು ಚಿಯಾ ಮಿಯಾ ಅಂತಕ್ಕಂಥವ್ರು ಧರ್ಮ ಸ್ಥಾಪನೆ ಮಾಡೋದನ್ನ ನೋಡ್ಬಿಟ್ರೆ ನನಗೆ ಅಸಾಧ್ಯ ಅನಿಸ್ತಾ ಇದೆ. ಯಾಕೆ ಈ ಹುಚ್ಚು ಸಾಹಸಕ್ಕೆ ನೀವು ಕೈ ಹಾಕಿದ್ದೀರಿ ಅಂತ ಅನಿಸ್ತಾ ಇದೆ. ನಿಮಗ್ ಗೊತ್ತಿರ್ಲಿ, ಅಖಿಲ ಭಾರತ ವೀರಶೈವ ಮಹಾಸಭೆಯಲ್ಲಿ ಹಿರಿಯರಾದ ಭೀಷ್ಮಾಚಾರ್ಯರಂತಹ ಶಾಮನೂರ್ ಶಿವಶಂಕರಪ್ಪನವರಿದ್ದಾರೆ. ಅದರ ಜೊತೆಗೆ ಇನ್ನೊಂದೇನು ಅಂತಂದ್ರೆ, ಅರ್ಜುನನಂತಹ ಪಾತ್ರವನ್ನು ವಹಿಸುವ ಈಶ್ವರ ಖಂಡ್ರೆ ಇದ್ದಾರೆ.
ಗಮನದಾಗಿರ್ಲಿ, ಭೀಮನ ಪಾತ್ರ ವಹಿಸುವಂತಹ ದಕ್ಷ ಹಿರಿಯ ಪೊಲೀಸ್ ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳಾದ ಶಂಕರ್ ಬಿದರಿ ಇದ್ದಾರೆ. ಅದರ ಜೊತೆಗೆ ಧರ್ಮರಾಜನಂತಹ ಎಷ್ಟೋ ಸಾವಿರ ಜನ ಸ್ವಾಮಿಗಳು ಮತ್ತು ಸಮಾಜದ ಗಣ್ಯರಿದ್ದಾರೆ. ಇಂಥವರೆಲ್ಲರೂ ಸೇರಿಕೊಂಡು ನಿಮ್ಮ ಕೌರವರ ಪಾತ್ರಕ್ಕೆ ಅವಕಾಶ ಕೊಡೋದಿಲ್ಲ, ಧರ್ಮ ಸಾಮ್ರಾಜ್ಯವನ್ನ ನಾವು ಒಡೆಯಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಔದಾರ್ಯವನ್ನ ತೋರಿ ನೂರು ವರ್ಷಗಳ ನಂತರದಲ್ಲಿ ಆ ಲಿಂಗಾಯತ ಶಬ್ದವನ್ನ ಸೇರಿಸಿಕೊಂಡಿದೆ. ಕಾರಣ, ಅದನ್ನು ಸಿದ್ಧಗಂಗಾ ಹಿರಿಯ ಶ್ರೀಗಳು, ಲಿಂಗೈಕ್ಯ ಸಿದ್ಧಗಂಗಾ ಹಿರಿಯ ಶ್ರೀಗಳು ಆ ಲಿಂಗಾಯತ ಪದವನ್ನ ಸೇರಿಸಿಕೊಂಡು ಬಿಡ್ರಿ, ಜಗಳ ಕಡಿಮೆ ಆಗತ್ತೆ ಅಂತ ಹೇಳಿದ್ರು. ಆ ಕಾರಣಕ್ಕಾಗಿ ಔದಾರ್ಯದಿಂದ ಸೇರಿಸಿಕೊಂಡ ಶಬ್ದವನ್ನ ಇವತ್ತಿನ ದಿವಸ ನೀವು ಏನ್ ಮಾಡ್ತಾ ಇದ್ದೀರಿ? ಅವತ್ತಿನ ದಿವಸ ಒಂದೇ ಬೇಡಿಕೆಯನ್ನಿಟ್ರಿ, ಲಿಂಗಾಯತ ಪದ ಸೇರಿಸಿಕೊಂಡು ಬಿಟ್ರೆ ನಮ್ಮ ವಿರೋಧ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರಿ. ಇವತ್ತು ಅದನ್ನು ಸೇರಿಸಿಕೊಂಡ್ರು ಕೂಡ ಸಮಾಧಾನ ನಿಮಗಿಲ್ಲ, ಮತ್ತು ಅದನ್ನು ಒಡಿಬೇಕು ಅಂತ ಹೋಗ್ತಾ ಇದ್ದೀರಿ ಅಂದ್ರೆ ನಿಮ್ಮ ಉದ್ದೇಶ ಅತ್ಯಂತ ಕಲುಷಿತ ಮತ್ತು ಸಂಕುಚಿತ ಮನೋಭಾವದಿಂದ ಕೂಡಿದೆ ಅನ್ನುವಂಥದ್ದನ್ನ ನಿಮ್ಮೆಲ್ಲರ ಗಮನಕ್ಕೆ ನಾ ತರ್ಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು.